ಕಳ್ಳ ಕಳ್ಳ ಮುದ್ದು ಕೃಷ್ಣ ನಮ್ ತಮಣಿ. ಅದಕ್ಕೆ ಯಾಕೆ ಕಂಡ್ ಗಂಟು ಹುಡುಗಿರೆಲ್ಲ ನಮ್ ತಮಣಿಗೆ ಲೈನ್ ಹೊಡಿತಾರೆ. ಸಾವುಕಾರರ ಮಗಳನ್ನೇ ಬೀಳಿಸ್ಕೊಬಿಟ್ಟ ನಮ್ ತಮಣಿ. ಅಷ್ಟು ಸುಂದರಾಂಗ ಕಳ್ಳ ಕೃಷ್ಣ ಇವನು, ಮುದ್ದು ಕೃಷ್ಣ. ಆ, ಬರ್ರಿ ಎಲ್ಲರೂ ಬೇಗ ನಮ್ ಮುದ್ದು ಕೃಷ್ಣಂಗೆ ಆರತಿ ಬೆಳಗ್ರೆ. ಬರೀ ನಮ್ ಮುದ್ದು ಕೃಷ್ಣಂಗೆ ಅಷ್ಟೇ ಅಲ್ಲ ಆರತಿ ಬೆಳಗ್ಬೇಕಾಗಿರೋದು, ಆ, ನನ್ ಮುದ್ದು ಸಸೆ ಮಲ್ಲಿಗೂ ಆರತಿ ಬೆಳಗಿ ಎಲ್ಲರೂ. ಜಲ್ಜ, ಹೋಟ್ಲಲ್ಲಿ ಎಂತದೋ ಒಳ್ಳೆ ಕಾಫಿ, ಮಸಾಲೆ ದೋಸೆ, ವಡೆ ಎಲ್ಲ ಸಿಗುತ್ತೆ ಅಂದ್ರಲ್ಲ ಸುಬ್ಬಕ್ಕ, ಎಲ್ಲೇ ಮರೈತಿ? ಇನ್ನೂ ತಂದ್ಕೊಡ್ಲಿಲ್ವಲ್ಲ ಯಾರುವೆ? ಹೊಟ್ಟೆ ಹಸಿತಿದೆ ಕಣೇ. ಅಯ್ಯೋ, ನಿಮ್ ಬಾಯಿಗಿಷ್ಟು ನಿಮಗೆ ಇಲ್ಲಿ ಗೊತ್ತಾಗ್ತಿಲ್ವಾ? ಸುಬ್ಬಕ್ಕ ನಮ್ಮಿಬ್ರನ್ನು ಇಲ್ಲಿ ಕೂಡಾಕಿ ಅಲ್ಲಿ ಮದ್ವೆ ಕಾರ್ಯಕ್ರಮ ಮಾಡಕ್ ಹೋಗಿದ್ದಾಳೆ. ನಾವಿಲ್ಲಿ ತಗ್ಲಾಕ ಬಿಟ್ವಲ್ರಿ. ನಮ್ಮ ಮಗಳು ಜೀವನ ಉಳ್ಸೋಣ, ಅವಳ ಗಂಡಂದು ಅವಳದು ಡಿವೋರ್ಸ್ ನ ತಪ್ಸೋಣ ಅಂತ ನಾವ್ ಇಲ್ಲಿವರೆಗೂ ಬಂದ್ರೆ ಸುಬ್ಬಕ್ಕ ನಮ್ಮನ್ನ ಕಳ್ಬುದ್ಧಿಯಿಂದ ಒಳಗಡೆ ಕೂಡಾಕಿ ಮದ್ವೆ ಮದ್ವೆ ಮಾಡ್ಸಕ್ ಹೋಗಿದ್ದಾಳೆ ತನ್ನ ಮಗಂದು. ಅಯ್ಯೋ, ನನ್ ಮಗಳು ಜೀವನ ಯಾರಪ್ಪ ಕಾಪಾಡ್ತಾರೆ? ನನ್ ಪಿಂಕಿ ಜೀವನನ ನಾವಿಲ್ಲಿ ಒಳಗಡೆ ರೂಮಲ್ಲಿ ಕೂಡಾಕ್ಬಿಟ್ಲಲ್ಲಪ್ಪ ನಮ್ಮನ್ನ ಸುಬ್ಬಕ್ಕ. ನಾವೀಗ ಏನ್ ಮಾಡದ್ರಿ? ನಿಮಗೆ ದೋಸೆ, ಇಡ್ಲಿ, ವಡೆ, ಕಾಫಿದೆ ಟೆನ್ಷನ್. ನನಗೆ ನನ್ನ ಮಗಳು ಡಿವೋರ್ಸ್ ಆಗುತ್ತಲ್ಲ ಅಂತ ಟೆನ್ಷನ್ ಆದ್ರೆ ನಿಮ್ಗೊಂದು ಹೊಟ್ಟೆದು ತಿನ್ನೋದು ಕುಡಿಯೋದೇ ಟೆನ್ಷನ್. ಅಯ್ಯೋ ದೇವ್ರೇ, ನಾನು ಹಿಂಗ್ ಮೋಸ ಆಗ್ಬಿಟ್ನಲ್ಲಪ್ಪ, ನಾನು ಹೆಂಗ್ ಮೋಸ ಹೋಗ್ಬಿಟ್ಟೆ? ಹೆಂಗಾರು ಮಾಡಿ ತಪ್ಪಿಸ್ಕೋಬೇಕಿತ್ತು ಅನ್ನೋ ಹಿಂಗಾಗೋಯ್ತಲ್ಲಪ್ಪ. ತಲೆ ಕೆಡ್ಸ್ಕೋಬೇಡ ಕಣೆ ಜಲ್ಜಾ. ಏ, ನಮ್ ಪಿಂಕಿ ಏನಾದ್ರೂ ಪ್ಲಾನ್ ಮಾಡ್ತಾಳೆ, ಸುಮ್ನಿರು. ಅಯ್ಯೋ, ಅವಳು ಏನೋ ಹೇಳ್ತಿದ್ಲು, ನನ್ನ ಹತ್ರ ಒಳ್ಳೆ ಪ್ಲಾನ್ ಇದೆ ಕಣೆ ಅಮ್ಮ, ನೀನ್ ಟೆನ್ಷನ್ ತಗೋಬೇಡ ಅಂತ. ಏನ್ ಮಾಡ್ತಾಳೋ ಏನೋ ಪಾಪ. ನನ್ ಹೆಲ್ಪ್ ಸಿಕ್ಕಿದ್ರೆ ಒಂಚೂರು ಅವಳಿಗೂ ಅನುಕೂಲ ಆಗೋದು. ಅಯ್ಯೋ, ಆರನೇ ಮಾಡಿಲಿದೀವಿ, ಇಲ್ಲಿಂದ ನೆಗ್ದೆಲ್ಲಾರು ನಾನು ಬಿದ್ದಿದ್ ಸತ್ ಹೋದ್ರೆ ಏನ್ ಮಾಡ್ಲಿ? ಇಲ್ಲಿಂದ ಹೆಂಗ್ ತಪ್ಪಿಸ್ಕೊಂಡು ಹೋಗ್ಲಿ? ಕಿಟ್ಕೆಲಿ ಕಿಟ್ಕೆಲಿ ತಪ್ಪಿಸ್ಕೊಂಡು ಇಳ್ದು ಹೋಗೋಣ ಅಂದ್ರೆ ಮಿಸ್ ಆಗಿ ಬಿದ್ರೆ ನನ್ ಹೆಣವೇ ಬೀಳುತ್ತೆ. ಏನಪ್ಪ ಮಾಡ್ಲಿ? ಹಾ, ನೋಡಮ್ಮ ಪಿಂಕಿ, ಇವತ್ ನನ್ ಮಗಳದು ನಿನ್ ಗಂಡಂದು ಮದ್ವೆ ನಡೀತಿದೆ. ತಮಣಿ ವೆಡ್ಸ್ ಮಲ್ಲಿ. ಯಾಹಾ, ಕೇಳಕ್ಕೆ ಎಷ್ಟು ಚೆನ್ನಾಗಿದೆ. ನನ್ ಮಗಳು ಖುಷಿಯಾಗಿರ್ಲಿ ಅಂತ ಹೇಳ್ಬಿಟ್ಟು ಅವಳು ಇಷ್ಟಪಟ್ಟಿರೋ ಹುಡುಗನ್ ಜೊತೆನೆ ಮದ್ವೆ ಮಾಡಿಸ್ತಾ ಇದೀನಿ. ನೀನು ಒಪ್ಕೊಂಡಂಗೆ ಹತ್ತು ಲಕ್ಷ ಚೆಕ್ಕು ನಿನಗೆ ಕೊಟ್ಟಾಗಿದೆ. ಬೇಗ ಬಾರಮ್ಮ ಒಂಚೂರು ಇಲ್ಲಿ ಡಿವೋರ್ಸಿಗೆ ಸೈನ್ ಹಾಕ್ಬಿಡಮ್ಮ. ನೀನ್ ಕೇಳಿದ ತರನೇ ಒಡವೆ ಕೊಟ್ಟಾಯ್ತು, ಸೀರೆ ಬಟ್ಟೆ ಎಲ್ಲ ಕೊಟ್ಟು ನಿನಗೆ ಹತ್ತು ಲಕ್ಷ ಅಕೌಂಟಿಗೆ ಬರೋ ತರನು ಮಾಡಿದೀವಿ. ನೀನ್ ಬೇಗ ಇಲ್ಲಿ ಡಿವೋರ್ಸ್ ಪೇಪರಿಗೆ ಸೈನ್ ಹಾಕ್ಬಿಟ್ರೆ ಅಲ್ಲಿ ನಾವು ತಾಳಿ ಕಟ್ಟಿಸ್ಬಿಡ್ತೀವಿ. ಒಳ್ಳೆ ಸುಮ. ನೋಡಮ್ಮ, ಇಲ್ಲಿ ಎಲ್ಲ ತರ ಡಿವೋರ್ಸ್ ಪೇಪರ್ನು ಕೋರ್ಟಿಂದ ರೆಡಿ ಮಾಡಿಸ್ಕೊಂಡು ಬಂದಿದ್ದೀನಿ. ನೀನು ಮತ್ತೆ ತಮಣಿ ಸೈನ್ ಹಾಕಿದ್ರೆ ಮುಗ್ದೋಯ್ತು. ತಮಣಿ ಈಗಾಗಲೇ ಸೈನ್ ಹಾಕಿ ಆಗಿದೆ. ನಿಂದೊಂದು ಸೈನ್ ಆದ್ರೆ ಆಯ್ತು ಕಣಮ್ಮ, ತಗೋ, ಬೇಗ ಸೈನ್ ಹಾಕು.
ಕೊಡಿ ಲಾಯರ್ ಸರ್, ಈಗಲೇ ಸೈನ್ ಹಾಕ್ತೀನಿ. ಒಂಚೂರು ಪೆನ್ ಕೊಟ್ಬಿಡಿ, ಬೇಗ ಸೈನ್ ಹಾಕ್ತೀನಿ.
ಅಲ್ಲಮ್ಮ, ಬಲ್ಗೈಯಿಂದ ಸೈನ್ ಹಾಕ್ಬೇಕು, ಆದ್ರೆ ನಿನ್ ಕೈಗೇನೋ ಬ್ಯಾಂಡೇಜ್ ಹಾಕೊಂಡಿದೀಯಾ, ಏನಾಯ್ತು ಕೈಗೆ?
ಅದೇನಾಯ್ತು ಅಂದ್ರೆ, ಬೆಳಗ್ಗೆ ನಾನು ನಮ್ಮತ್ತೆ ಮನೇಲಿರೋ ನೆಂಟರುಗಳಿಗೆಲ್ಲ ತಿಂಡಿ ರೆಡಿ ಮಾಡ್ತಿದ್ವಾ. ನಮ್ಮತ್ತೆ ಕಾಯಿ ಚಟ್ನಿ ಮಾಡು ಅಂತ ಹೇಳಿದ್ರು. ಕಾಯಿ ಚಟ್ನಿ ಮಾಡಕ್ಕೆ ಕಾಯಿ ತುರಿಬೇಕಲ್ವಾ? ಕಾಯಿ ಒಡ್ದೆ. ಕಾಯಿ ಒಡೆಯಕ್ ಹೋದಾಗ ಕತ್ತಿ ನನ್ ಕೈಗೆ, ಕೈ ಬೆರಳಿಗೆ ಬಿದ್ದು ಒಂಚೂರ್ ಗಾಯ ಆಗಿ ಬರೆಯಕ್ಕಾಗ್ತಿಲ್ಲ, ಕಾಯಿ ತುರಿಯಕ್ಕಾಗ್ತಿಲ್ಲ, ದೋಸೆ ಉಯ್ಯಕ್ಕಾಗ್ತಿಲ್ಲ. ಡಾಕ್ಟರ್ ಹತ್ರ ಹೋಗಿ ಬ್ಯಾಂಡೇಜ್ ಹಾಕಿಸ್ಕೊ ಬಂದೆ ಸರ್. ಬೆರಳೇ ಕಿತ್ತೋಗ್ಬಿಟ್ಟಿದೆ, ಹೆಬ್ಬೆರಳಿನ ಬೆರಳು ಇದು ಉಗ್ರೇ ಇಲ್ಲ. ಹಂಗಾಗಿ ಸೈನ್ ಹಾಕಕ್ ಕಷ್ಟ ಆ, ನೀವೇನ್ ಟೆನ್ಷನ್ ತಗೊಂಬಿಡಿ, ಎಡಗೈಯಿಂದ ನಾನು ನೀಟಾಗಿ ಪಿಂಕಿ ಅಂತಾನೆ ಸೈನ್ ಹಾಕ್ಬಿಡ್ತೀನಿ.
ಏನು, ಸೈನ್ ಅನ್ನ ಎಡಗೈಲಿ ಹಾಕ್ತೀಯನಮ್ಮ? ಸಾಧ್ಯನೇ ಇಲ್ಲ. ಡಿವೋರ್ಸಿಗೆ ಯಾವಾಗ್ಲೂ ಬಲಗೈಯಿಂದಾನೇ ಸೈನ್ ಹಾಕ್ಬೇಕು. ಅದು ಅಲ್ದಲೆ ನಿನ್ ನಿಜವಾದ ಸೈನ್ ಏನಿದೆ ಅದೇ ತರ ಹಾಕ್ಬೇಕು. ಎಡಗೈಯಿಂದ ನೀನ್ ಆ ತರ ಸೈನ್ ಹಾಕಕ್ಕಾಗಲ್ಲ, ಸ್ವಲ್ಪ ಚೇಂಜಸ್ ಬರುತ್ತೆ ಬಲಗೈಯಿಂದ ಎಡಗೈ ಸೈನಿಗೆ. ಹಂಗಾಗಿ ಆ, ನಿನ್ ಕೈ ಹುಷಾರಾದ್ಮೇಲೆ ಸೈನ್ ಹಾಕ್ಬೇಕಾಗತ್ತೆ ಕಣಮ್ಮ. ಓ, ಇದೆಲ್ಲ ಸಾಧ್ಯ ಇಲ್ಲ ಎಡಗೈಯಿಂದ ಸೈನು ಅಂತೆಲ್ಲ. ಹ್ಮ್ ಸಾವ್ಕಾರ್ರೆ, ಎಡಗೈಯಿಂದ ಸೈನ್ ಹಾಕ್ ಹಾಕಿಸ್ಬಾರ್ದು ಸಾವ್ಕಾರ್ರೆ. ಅವರು ಪ್ರತಿದಿನ ಯಾವ ಕೈಯಲ್ಲಿ ಬರೀತಾರೆ ಅದೇ ಕೈಯಲ್ಲಿ ಸೈನ್ ಹಾಕಬೇಕು. ಇಲ್ಲಾಂದ್ರೆ ಸೈನಿಗೆ ವ್ಯಾಲ್ಯೂನೇ ಇರಲ್ಲ. ನಾನು ಇಷ್ಟು ಕಷ್ಟಪಟ್ಟು ಡಿವೋರ್ಸ್ ಪೇಪರ್ ಎಲ್ಲ ರೆಡಿ ಮಾಡಿ ಲಾಯರಿಂದ ಪರ್ಮಿಷನ್ ಎಲ್ಲ ತಗೊಬಂದಿದ್ದೀನಿ ಕೋರ್ಟಿಂದ. ನಾವು ಈ ಥರ ಸುಮ್ ಸುಮ್ಮನೆ ಎಡಗೈಯಿಂದ ಸೈನ್ ಹಾಕಿಸ್ಬಿಟ್ರೆ ಇಷ್ಟು ಕಷ್ಟಪಟ್ಟು ಪೇಪರ್ ರೆಡಿ ಮಾಡಿಸಿದ್ದೆಲ್ಲ ವೇಸ್ಟ್ ಆಗೋಗ್ಬಿಡುತ್ತೆ. ಈ ಹುಡುಗಿ ಕೈ ಯಾವಾಗ ಸರಿ ಹೋಗುತ್ತೋ ಆವಾಗಲೇ ಬಲ್ಗೈಯಿಂದ ಸೈನ್ ಹಾಕ್ಸಿದ್ರಾಯ್ತು ಬಿಡಿ. ಈ ಹುಡುಗಿ ಹೇಗೂ ಒಪ್ಕೊಂಡಿದ್ದಾಳಲ್ಲ ಸೈನ್ ಹಾಕ್ತೀನಿ ಅಂತ.
ಅಲ್ಲ ಲಾಯರ್ ಸರ್, ಸೈನ್ ಹಾಕ್ಸಿದ್ರೆ ತಲೆ ಬಿಸಿ ಇರ್ಲಿಲ್ಲ. ನನ್ನ ಮಗಳಿಗೆ ತಾಳಿ ಕಟ್ಟಿಸ್ಲೇಬೋದಿತ್ತು ತಮಣಿಯಿಂದ. ಇವಾಗ ಸೈನ್ ಲೇಟು ಅಂತ ಹೇಳ್ತೀರಲ್ಲ, ಮದುವೆನೂ ಲೇಟ್ ಮಾಡೋದ ಏನ್ ಕತೆ?
ಅಯ್ಯೋ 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 ಅಯ್ಯೋ, ಬೇಡ ಬೇಡ ಬೇಡ, ಮದ್ವೆ ಮಾತ್ರ ಲೇಟ್ ಮಾಡ್ಬೇಡಿ, ಬೇಗ ತಾಳಿ ಕಟ್ಸಿ. ಒಳ್ಳೆ ಮುಹೂರ್ತ ಸಿಕ್ಕಿದೆ, ಇಂಥ ಒಳ್ಳೆ ಮುಹೂರ್ತ ವರ್ಷಕ್ಕೊಂದ್ ಸಿಗದಂತೆ. ಅಂತ ಮುಹೂರ್ತನ ಮಿಸ್ ಮಾಡ್ಕೊಂತೀರಾ ಸಾವ್ಕಾರ್ರೆ? ದಯವಿಟ್ಟು ಬೇಗ ತಾಳಿ ಕಟ್ಸಿ. ನೀವು ಹೂ ಅಂದ್ರೆ ಬೇಕಾದ್ರೆ ನಾನು ಎಡಗೈಯಲ್ಲೇ ಸೈನ್ ಹಾಕ್ಬಿಡ್ತೀನಿ, ನನಗೆ ಯಾವುದೇ ರೀತಿ ಅಭ್ಯಂತರ ಇಲ್ಲ.
ಸಾವ್ಕಾರ್ರೆ, ನೀವೇನು ತಲೆ ಕೆಡಿಸ್ಕೊಳ್ಳೋ ವಿಚಾರ ಇಲ್ಲ ಅನ್ಸುತ್ತೆ. ನೋಡಿ, ಈ ಹುಡುಗಿ ಬೇಗ ತಮಣಿಗೆ ಮತ್ತೆ ಮಲ್ಲಿಗೆ ಮದ್ವೆ ಮಾಡಿ ನಾನು ಸೈನ್ ಹಾಕ್ತೀನಿ ನಾನು ಸೈನ್ ಹಾಕ್ತೀನಿ ಅಂತಿದ್ದಾಳೆ. ನೀನೊಂದು ಎರಡು ದಿನದಲ್ಲಿ ಕೈ ಸರಿ ಹೋಗುತ್ತೆ, ಸೈನ್ ಹಾಕ್ತಾಳೆ ಬಿಡಿ, ಯಾಕೆ ಟೆನ್ಷನ್ ತಗೊಂತೀರಾ?
ಮದ್ವೆ ಕಾರ್ಯಕ್ರಮನ ಮುಂದುವರ್ಸಿ ಸಾವ್ಕಾರ್ರೆ, ನಿಮ್ ಮಾತಿಗೆ ತುಂಬಾ ಬೆಲೆ ಇದೆ. ನೀವು ಊರಿಗೆ ದೊಡ್ಡ ಸಾವ್ಕಾರರು, ನಿಮ್ ಮಾತನ್ನ ಯಾರಾದ್ರೂ ತಪ್ತಾರಾ? ತಲೆ ಕೆಡ್ಸ್ಕೋಬೇಡಿ, ಮದ್ವೆ ಕಾರ್ಯಕ್ರಮ ಮುಂದುವರ್ಸಿ. ಈ ಹುಡುಗಿ ಹತ್ರ ಸೈನ್ ತಗೊಳ್ಳೋದು ನನ್ನ ಜವಾಬ್ದಾರಿ. ಕರೆಕ್ಟಾಗಿ ಎರಡು ದಿನ ಬಿಟ್ಟು ನಾನೇ ಸೈನ್ ಹಾಕಿಸ್ಕೊಂತೀನಿ ಡಿವೋರ್ಸ್ ಪೇಪರ್ ಮೇಲೆ. ಸರಿ ಲಾಯರ್ ಸರ್, ನೀವಿಷ್ಟೆಲ್ಲ ಹೇಳ್ತೀರಾ ಅಂದ್ರೆ ಮದ್ವೆ ಮುಂದುವರಿಸ್ತೀವಿ. ಛೇ, ಇದೇ ಟೈಮಲ್ಲಿ ಕೈ ಕಟ್ಟಾಗ್ಬೇಕಾ ಬೆರಳು? ಹ್ಮ್ ಇರ್ಲಿ ಬಿಡಿ, ಹೇಗೂ ಹುಡುಗಿಗೆ ದುಡ್ಡು ಒಡವೆ ಚಿನ್ನ ಎಲ್ಲ ಕೊಟ್ಟಿದೀವಿ, ಆಕೆ ಸೈನ್ ಹಾಕ್ಲೇಬೇಕು. ಎರಡು ದಿನ ಬಿಟ್ಟು ಸೈನ್ ಹಾಕ್ಸಿದ್ರಾಯ್ತು. ಹಾ ಬನ್ನಿ, ಮದ್ವೆ ನೋಡ್ಕೊಂಡು ಮದ್ವೆ ಊಟನೂ ಮಾಡ್ಕೊಂಡು ಹೋಗ್ಬೇಕು. ಇನ್ನೇನ್ ಮುಹೂರ್ತ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಹೆಂಗಸರೆಲ್ಲ ಸೇರ್ಕೊಂಡು ಹಸೆ ಶಾಸ್ತ್ರ ಮಾಡ್ತೀಯಾರೆ ಹುಡುಗಂಗೆ ಹುಡುಗಿಗೆ. ಹಸೆ ಶಾಸ್ತ್ರ ಮುಗಿತಿದ್ದಂಗೆ ಮುಹೂರ್ತ ಕೂರಿಸಿ ತಾಳಿ ಕಟ್ಸದೆ ರಾತ್ರಿ ರಿಸೆಪ್ಷನ್ ಮಾಡೋದೆ. ಹ್ಮ್ ಅದಕ್ಕೆ ನೀವು ಮದ್ವೆ ಊಟ ಮಾಡ್ಕೊಂಡೆ ಹೋಗ್ಬೇಕು, ನಾಳೆನೂ ಊಟಕ್ಕೆ ಬರ್ಬೇಕು ಆಯ್ತಾ? ಖಂಡಿತ ಖಂಡಿತ ಊಟ ಮಾಡ್ಕೊಂಡು ಹೋಗ್ತೀನಿ. ಎರಡು ದಿನ ಬಿಟ್ಟು ಬೀಗ್ರ ಊಟ ಇದೆಯಂತಲ್ಲ, ಹಾ ಅವತ್ತು ಬಂದು ಊಟ ಮಾಡ್ಕೊಂಡು ಬಾಡೂಟ ಎಲ್ಲ ಚಂದ ತಿನ್ಕೊಂಡು ಸೈನ್ ಹಾಕಿಸ್ಕೊಂಡು ಹೋಗ್ತೀನಿ. ಆ, ನಡೆಯುತ್ತಲ್ಲ ಸೌಕರ್ಯ ಹಿಂಗ್ ಮಾಡಿದ್ರೆ? ಆಗುತ್ತೆ ಆಗುತ್ತೆ, ಮರಿದಂಗೆ ಎರಡು ದಿನ ಬಿಟ್ಟು ಆ, ಬಾಡೂಟಕ್ಕೆ ಬಂದು ಸೈನ್ ಹಾಕಿಸ್ಕೊಂಡು ಹೋಗ್ಬಿಡಿ. ಹಾ ಸಿಗೋಣ ಮತ್ತೆ. ಪೇಪರು ನನ್ನ ಹತ್ರನೇ ಇರ್ಲಿ ಕಣಮ್ಮ. ನೋಡಮ್ಮ ಪಿಂಕಿ, ಮಾತಿಗೆ ತಪ್ಪಾರ್ದು ಆಯ್ತಾ? ಇನ್ನೆರಡು ದಿನ ಬಿಟ್ಟು ಕೈ ಹುಷಾರಾದ್ಮೇಲೆ ಸೈನ್ ಹಾಕ್ಬೇಕು.
ಸರಿ ಸಾವ್ಕಾರ್ರೆ, ಖಂಡಿತ ಸೈನ್ ಹಾಕ್ತೀನಿ. ಹಬ್ಬ, ಸೈನ್ ಹಾಕದ್ನ ಹೇಗೋ ತಪ್ಪಿಸ್ಕೊಂಡೆ. ಇನ್ನೆರಡು ದಿನ ಆಮೇಲೆ ನೋಡ್ಕೊಂಡ್ರಾಯ್ತು. ಇವಾಗ ಮದ್ವೆ ಕಾರ್ಯಕ್ರಮಗಳು ಹೇಗ್ ನಡೀತಿದೆ ಅಂತ ನೋಡ್ಕೊಂತೀನಿ. ಮದ್ವೆ ಅಂತೂ ತಪ್ಪಲೇಬಾರ್ದು, ಖಂಡಿತ ಮದ್ವೆ ಆಗ್ಬೇಕು. ನನ್ ಪ್ಲಾನ್ ಏನು ಅಂತ ಆಮೇಲೆ ಇವರಿಗೆಲ್ಲ ಗೊತ್ತಾಗುತ್ತೆ.
ಅಯ್ಯೋ ದೇವ್ರೇ, ಬರೀ ಕೈಯಲ್ಲಿ ಆರತಿ ಬೆಳಗದಲ್ಲ, ಬಾಯಲ್ಲುವೇ ಒಂದು ಹಸೆ ಹಾಡು ಹಸೆ ಪದ ಏನಾದ್ರೂ ಹೇಳ್ಕೊಂಡು ಆರತಿ ಬೆಳಗ್ಬೇಕು ಬೀಗ್ರೆ. ಒಂಜ ನಿನಗೇನ್ ಗೊತ್ತಿಲ್ವೇನೆ? ಓ, ನಾವೆಲ್ಲ ಕಡೆ ಫಂಕ್ಷನಿಗೆ ಹೋದಾಗ ಆರತಿ ಹಾಡು ಹೇಳ್ತಾನೆ ಆರತಿ ಬೆಳಗ್ಬೇಕು ಅಂತ. ಸುಬ್ಬಕ್ಕ, ನಂಗೆ ಸಾವುಕಾರ ಮುಂದೆ ಎಲ್ಲ ಹಾಡು ಹೇಳಕ್ ಒಂಥರ ಆಗುತ್ತೆ ಕಣಿ ಸುಬ್ಬಕ್ಕ. ನಾ ಬರೀ ಆರತಿ ಬೆಳಗ್ತೀನಿ, ನೀವು ಬೇಕಾದ್ರೆ ಹಾಡು ಹೇಳಿ ಬೇಕಾರೆ. ನಾನಂತೂ ಬಾಯಿ ಬಿಟ್ಟು ಒಂದು ಆರತಿ ಪದ ಹಾಡಲ್ಲಪ್ಪ, ನಂಗೆ ನಾಚಿಕೆ ಆಗುತ್ತೆ. <laughs> ಓ ಬಿಡತ್ಲಾಗಿ, ನಾನೇ ಹಾಡ್ತೀನಿ. ನನ್ನ ಮಗುಂದ್ ಹಸೆ ಶಾಸ್ತ್ರಕ್ಕೆ ನಾನು ಹಾಡು ಹೇಳಲಿಲ್ಲ ಅಂದ್ರೆ ಹೆಂಗಾಗುತ್ತೆ? ಹೇಳ್ತೀನಿ ಕೇಳಿಸ್ಕೊಳ್ಳಿ. ಸೋಬಾನ ಸೋಬಾನ ಸೋಬಾನವೇ, ಸೋಬಾನ ಸೋಬಾನ ಸೋಬಾನವೇ, ಸೋಬಾನ ಎಂಬುದು ಶಿವನಿಗೆ, ಸೋಬಾನ ಎಂಬುದು ಶ್ರೀ ಗೌರಿಗೆ. ಸೋಬಾನ ಸೋಬಾನ ಸೋಬಾನವೇ, ಸೋಬಾನ ಸೋಬಾನ ಸೋಬಾನವೇ. ಚಂದದ ಹಸೆ ಮೇಲೆ ಸುಂದರ ಕುಳಿತವನೇ, ಇಂದು ಕಂಕಣವ ತೊಡಿಸೀರೇ, ಇಂದು ಕಂಕಣವ ತೊಡಿಸೀರೇ, ಕಂಕಣ ತೊಡಿಸಿ ಆರತಿ ಬೆಳಗಿ ದೃಷ್ಟಿಯ ತೆಗೆಯುವ ಶಿವನಿಗೆ. ಇಂದು ಕಂಕಣವ ತೊಡಿಸಿರೆ ಚೆಲುವಿಗೆ, ಚಂದನದ ಗೊಂಬೆ ಮಲ್ಲಿಗೆ. ಸೋಬಾನ ಸೋಬಾನ ಸೋಬಾನವೇ, ಸೋಬಾನ ಎಂಬುದು ಶಿವನಿಗೆ, ಸೋಬಾನವೆಂಬುದು ಶ್ರೀ ಗೌರಿಗೆ. ಆರತಿ ಬೆಳಗಿರೆ ಶಿವನಿಗೆ ನಮ್ಮ ಗೌರಿಗೆ, ಆರತಿ ಆರತಿ ಬೆಳಗಿರೋ. ಸರಿ ಮರ್ರೆ, ಹಸೆ ಶಾಸ್ತ್ರ ಮುಗ್ದಿದ್ದಾಯ್ತು. ಪಿಂಕಿ ಅಪ್ಪ ಅಮ್ಮನ ರೂಮಲ್ಲಿ ಕೂಡಾಕಿದ್ದಾಯ್ತು. ಇನ್ ಮುಂದೆ ಏನ್ ಕೆಲಸ? ತಾಳಿ ಕಟ್ಸದೆ, ಡುಮ್ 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 ಡೋಲ್ ಬಾರ್ಸದೆ, ಕುಣ್ತಾ ಕುಣಿಯದೆ. ನೆಕ್ಸ್ಟ್ ವಿಡಿಯೋಗೋಸ್ಕರ ನೀವು ವೆಯ್ಟ್ ಮಾಡ್ತಿರೋದೆ ಇನ್ನೆಂತ. ಸರಿ ಮರ್ರೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವೆಯ್ಟ್ ಮಾಡ್ತಾ ಇರಿ ಆಯ್ತಾ, ಮಿಸ್ ಮಾಡಬೇಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. Thank you.